ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಎಷ್ಟೋ ಜನಗಳು ನನ್ನ ತಾಯಂದಿರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಯಂದಿರು ನನಗೆ ಮೆಸೇಜ್ ಮುಖಾಂತರದಲ್ಲಿ ತಿಳಿಸ್ತಾ ಇದ್ದೀರಾ, ಸ್ವಾಮಿ ನಿಮ್ಗೆ ಎಷ್ಟು ಸತಿ ಫೋನ್ ಮಾಡ್ತಾ ಇದ್ದೀನಿ, ನೀವು ನನ್ನ ಫೋನೇ ರಿಸೀವ್ ಮಾಡ್ತಾ ಇಲ್ಲ, ನಿಮ್ಮ ಫೋನ್ ರಿಂಗ್ ಆಗುತ್ತೆ, ವಾಟ್ಸಪ್ಪಲ್ಲಿ ಕರೆ ಮಾಡ್ತೀನಿ, ನಾರ್ಮಲ್ ಕರೆ ಮಾಡ್ತೀನಿ, ನಾರ್ಮಲ್ ಕಲೆ ಕರೆ ಮಾಡಿದಂಥ ಸಂದರ್ಭದಲ್ಲಿ ನಿಮ್ಮ ಫೋನು ವೇಟಿಂಗ್ ಅಂತ ಬರುತ್ತೆ. ಮತ್ತು ಸುಮಾರು ಫೋನ್ ಮಾಡ್ತಾಯಿದ್ದೀನಿ, ಹನ್ನೊಂದು ಗಂಟೆಯಿಂದ ಟ್ರೈ ಮಾಡ್ತಾಯಿದ್ದೀನಿ, ವೇಟಿಂಗು ವೇಟಿಂಗು ಬರ್ತಾಯಿದೆ. ಯಾಕೆ ನನ್ನ ಕಷ್ಟಗಳಿಗೆ ಅರ್ಥ ಆಗಿಲ್ವಾ ರಾಯರಿಗೆ ಅಂತ ಕೇಳ್ತಾ ಇರ್ತೀರಾ. ನಿಮ್ಮ ಕಷ್ಟಗಳಿಗೆಲ್ಲ ಅರ್ಥ ಆಗಿರುತ್ತೆ ಗುರು ರಾಘವೇಂದ್ರ ಸ್ವಾಮಿಯವರಿಗೆ. ಆದರೆ ಪಾಪ ಕರ್ಮಗಳು ಇರುತ್ತಲ್ಲ ಸ್ವಾಮಿ, ಆ ಪಾಪ ಕರ್ಮಗಳು ಕಳೆದು ಹೋಗಬೇಕು. ಕಳೆದು ಹೋಗಬೇಕು ಅಂದರೆ ನಮ್ಮ ಪಾಪ ಕರ್ಮಗಳು ಕಳೆದು ಹೋಗಿದೆ. ಕಳೆದು ಹೋದ ಮೇಲೆ ನನ್ನ ಲೈನು ನಿಮಗೆ ಸಿಗುವುದು. ಯಾಕೆ ಅಂದರೆ ಒಂದು ನನಗೆ ಸುಮಾರು ಏನೇ ಇಲ್ಲಂದರೂ ಕರೆ ಎಪ್ಪತ್ತು ಎಂಬತ್ತರಿಂದ ತೊಂಬತ್ತು ಸಾವಿರ ಒಂದು ಲಕ್ಷ ಜನ ನನಗೆ ಕರೆ ಮಾಡಿದ್ದಾರೆ ನನ್ನ ತಾಯಂದಿರು. ಆದರೆ ನನಗೆ ಕರೆ ಮಾಡಿದಂಥ ನನ್ನ ತಾಯಂದಿರು ಯಾರೂ ಶ್ರೀಮಂತರಲ್ಲ, ಯಾರೂ ಸುಖದಿಂದ ಇಲ್ಲ, ಎಲ್ಲರೂ ಕಷ್ಟದಿಂದ ಇದ್ದಂಥವರೇ ನನ್ನ ಅಕ್ಕ ತಂಗಿಯಂದಿರು, ನನ್ನ ಅಣ್ಣ ತಮ್ಮಂದಿರು. ಸ್ವಾಮಿ ನನಗೆ ಎಷ್ಟೋ ಜನಗಳು ನನ್ನ ಅಣ್ಣ ತಮ್ಮಂದಿರು ಫೋನ್ ಮಾಡಿ ನನಗೆ ಆಕ್ಸಿಡೆಂಟ್ ಆಗಿ ನನ್ನ ಕಾಲು ಮುರಿದು ಹೋಗಿದೆ, ನನಗೆ ತಾಯಂದಿರು ಫೋನ್ ಮಾಡಿ ನನಗೆ ಕ್ಯಾನ್ಸರು ಮೂರನೇ ಸ್ಟೇಜು ನಾಲ್ಕನೇ ಸ್ಟೇಜ್ ಇದೆ ಅಂತ ಹೇಳ್ತಾ ಇರ್ತಾರೆ. ಅಂಥವ್ರು ನಾನು ಎಷ್ಟು ಸಲ ಫೋನ್ ಮಾಡ್ತಾಯಿದ್ದೀನಿ, ನಿಮ್ಮ ಫೋನ್ ರಿಂಗ್ ಆಗುತ್ತೆ, ಇಲ್ಲ ವೇಟಿಂಗ್ ಅಂತ ಬರುತ್ತೆ, ಬಿಜಿ ಅಂತ ಬರುತ್ತೆ, ಯಾಕೆ ನನ್ನ ಫೋನು ಸುಮಾರು ನಿಮಗೆ ಒಂದು ಮುನ್ನೂರು ನಾನ್ನೂರು ಐದುನೂರು ಸಾವಿರ ಸಲ ಫೋನ್ ಮಾಡಿದ್ದೀನಿ, ರಿಸೀವ್ ಮಾಡ್ತಾ ಇಲ್ಲ ಸ್ವಾಮಿ ಅಂತ ಹೇಳ್ತೀರಾ. ನಿಮ್ಮ ಪಾಪಕರ್ಮಗಳು ಇರುತ್ತಲ್ಲ ತಾಯಿ, ಆ ಪಾಪಕರ್ಮಗಳು ಕಳೆದು ಹೋಗೋವರೆಗೂ ನನ್ನ ಲೈನು ಸಿಗುವುದಿಲ್ಲ. ಸ್ವಾಮಿ ನಾನು ವಾಟ್ಸಪ್ಪಲ್ಲಿ ಕರೆ ಮಾಡ್ತಾ ಇರ್ತೀನಿ, ಎಷ್ಟು ಸಲ ಕರೆ ಮಾಡಿದ್ರೂ ಅದು ಬರೀ ರಿಂಗ್ ಆಗುತ್ತೆ, ರಿಸೀವ್ ಮಾಡಲ್ಲ, ರಿಂಗ್ ಆಗುತ್ತೆ, ರಿಸೀವ್ ಮಾಡಲ್ಲ ಅಂತ ಹೇಳ್ತಾ ಇರ್ತೀರಾ. ದಯವಿಟ್ಟು ನನ್ನನ್ನು ರಾಯರದು ಒಂದು ವ್ರತದ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇರ್ತೀರಾ. ನಿಮ್ಮೆಲ್ಲರಿಗೂ ವ್ರತದ ಬಗ್ಗೆ ಹೇಳುವುದಕ್ಕೆ ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಒಬ್ಬೊಬ್ರದ್ದು ಕರ್ಮಗಳು ಕಳೆದು ಹೋಗಬೇಕು. ಕರ್ಮಗಳು ಕಳೆದು ಹೋಗೋವರೆಗೂ ನೀವೆಷ್ಟು ಸಲ ಫೋನ್ ಮಾಡಿದರೂ ನನ್ನ ಲೈನು ನಿಮಗೆ ಸಿಗುವುದಿಲ್ಲ. ದಯವಿಟ್ಟು ಬೇಜಾರಾಗಬೇಡಿ, ನನ್ನ ಲೈನು ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಪಟ್ಟರೆ ಫಲವನ್ನು ಕೊಟ್ಟೇ ಕೊಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಪ್ರಯತ್ನ ಮಾಡಿ, ಪ್ರಯತ್ನಿಸಿ. ನೀವು ನೂರು ಸಲ, ಇನ್ನೂರು ಸಲ, ಮುನ್ನೂರು ಸಲ ಫೋನ್ ಮಾಡಿದ್ರು ನೀ ರಿಟರ್ನು ಮುನ್ನೂರ ಒಂದನೇ ಸಲ ನಾನು ಫೋನ್ ರಿಸೀವ್ ಮಾಡೇ ಮಾಡ್ತೀನಿ. ನಿಮ್ಮ ಪಾಪಕರ್ಮಗಳು ಎಷ್ಟು ಬೇಗ ಮುಕ್ತಿ ಆಗುತ್ತೋ ಅಷ್ಟು ಬೇಗ ನನ್ನ ಲೈನು ನಿಮಗೆ ಸಿಗುತ್ತೆ. ಒಂದು ಲಕ್ಷ ಜನ ನನ್ನ ತಾಯಿಂದಿರು ನನಗೆ ಕರೆ ಮಾಡಿದ್ದಾರೆ. ಪ್ರತಿ ಫೋನ್ ಆನ್ ಮಾಡಿದರೆ ಸಾಕು, ಒಬ್ಬೊಬ್ಬರು ಮುನ್ನೂರು ಇನ್ನೂರು ಸಲ ಫೋನ್ ಮಾಡ್ತಿರ್ತಾರೆ, ಮೆಸೇಜ್ ಅಷ್ಟು ಬರುತ್ತೆ. ಆದರೆ ಅಷ್ಟದ ಮಧ್ಯದೊಳಗಡೆ ಲೈನ್ ಸಿಕ್ತು ಅಂದರೆ ನಿಮ್ಮದು ಲಕ್ಕು, ನಿಮ್ಮ ಪಾಪಕರ್ಮಗಳು ಕಳೆದು ಹೋಯಿತು ಅಂತ ಅರ್ಥ.
ಸ್ವಾಮಿ, ನಾನು ರಾಯರ ಬಗ್ಗೆ ನಿಮಗೆ ರಾಯರ ವ್ರತದ ಬಗ್ಗೆ ತಿಳಿಸಿಕೊಡೋದಕ್ಕೆ ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಿದೆ, ವ್ರತವನ್ನು ಮಾಡಿ ನನಗೆ ಒಳ್ಳೆಯದಾಗಿದೆ ಅಂತ ಹೇಳ್ತೀರಲ್ವ, ಅದೇ ನನಗೆ ಆಸೆ, ಅದೇ ನನಗೆ ಆನಂದ, ಅದೇ ನನಗೆ ಸಂತೃಪ್ತವಾಗಿರ್ತೀನಿ, ಅದರಿಂದಲೇ ನಾನು ಖುಷಿಯಾಗಿರುತ್ತೇನೆ. ದಯವಿಟ್ಟು ಯಾರೂ ಕುಗ್ಗಬೇಡಿ, ಪ್ರಯತ್ನ ಪಡಿ, ನನ್ನ ಲೈನ್ ಸಿಗುತ್ತೆ. ಆದರೆ ಪ್ರತಿನಿತ್ಯ ನನ್ನ ಫೋನು ಹನ್ನೊಂದು ಐವತ್ತೈದರಿಂದ ನಾಲ್ಕು ಮೂವತ್ತು ಅಥವಾ ಐದು ಗಂಟೆವರೆಗೂ ನನ್ನ ಫೋನು ಆನಲ್ಲೇ ಇರುತ್ತೆ. ನಾನು ನಿಮ್ಮೊಟ್ಟಿಗೆ ಮಾತಾಡಿಕೊಂಡು ಕೇದಾರ್ನಾಥದವರೆಗೂ ಐದು ತಿಂಗಳಾಗುತ್ತೆ ತಲುಪೋವರೆಗೂ ನಿಮ್ಮೆಲ್ಲರ ಹತ್ರನೂ ನಾನು ಮಾತಾಡ್ತಾ ಇರ್ತೀನಿ. ವಾರದಲ್ಲಿ ಒಂದು ದಿವಸ ರಜವನ್ನು ಮಾಡಿ ನಿಮ್ಮ ಒಟ್ಟಿಗೆ ಮಾತಾಡ್ತಾ ಇರ್ತೀನಿ. ಮಾತಾಡಬೇಕನ್ನುವುದೇ ನಿಮಗೆಲ್ಲರಿಗೂ ವ್ರತದ ಬಗ್ಗೆ ತಿಳಿಸ್ಕೊಡುವುದೇ ನನ್ನ ಆಸೆ. ಚಿಂತೆ ಮಾಡಬೇಡಿ, ಎಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನುವುದೇ ನನ್ನ ಆಸೆ. ರಾಯರನ್ನ ನಂಬಿ ಕೆಟ್ಟವರು ಯಾರೂ ಇಲ್ಲ. ರಾಯರನ್ನ ನಂಬಿ ಲಕ್ಷಾಂತರ ಜನರ ಬದುಕನ್ನೇ ಬದಲಾಯಿಸಿದಂಥ ಮಹಾನ್ ಗುರುಗಳು ಗುರು ರಾಘವೇಂದ್ರ ಸ್ವಾಮಿಯವರು. ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಓಂ ನಮಃ ಶಿವಾಯ.